So introduction ಆದಮೇಲೆ ನಾನು ಹೇಳಿದೆ ನಿಮಗೆ, ಇದನ್ನು ನಾವು ಸ್ಪಷ್ಟವಾಗಿ ಕಲ್ತಿರಬೇಕು. ಓಕೆ, ನೆಕ್ಸ್ಟ್ ನಮಗೆ ಬೇಕಾಗೋದು ಸೆಂಟೆನ್ಸ್ ಮಾಡೋದು ಹೇಗೆ ಅನ್ನೋದಕ್ಕಿಂತ ಮುಂಚೆ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಬೇರೆ ಏನೂ ಅಲ್ಲ, ಡೈಲಿ ಯೂಸ್ ಮಾಡುವಂತಹ ಸ್ಮಾಲ್ ಫ್ರೇಸಸ್. ಓಕೆ, ಸೆಂಟೆನ್ಸ್ ಮಾಡೋದು ಆಮೇಲೆ ಕಲಿಯೋಣ. ಸೆಂಟೆನ್ಸ್ ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಏನಿರುತ್ತೆ ಸೆಂಟೆನ್ಸಲ್ಲಿ, ಏನೇನು ಮಾಡಬೇಕು, ಎಲ್ಲಿ ಯಾವ ಪದ ಹಾಕಬೇಕು ಅನ್ನೋದನ್ನು ಆಮೇಲೆ ನೋಡೋಣ. ಫಸ್ಟ್ ನಮಗೆ ತುಂಬ ಮುಖ್ಯವಾಗಿ ಬೇಕಾಗಿರೋದು ಫ್ರೇಸಸ್, ಸ್ಮಾಲ್ ಫ್ರೇಸಸ್. ಸೊ ಇದು ಎಷ್ಟು ಕಲಿಬೇಕು ಅಂತ ಕೇಳಿದ್ರೆ ಎಷ್ಟು ಕಲಿತರೂ ಸಾಲದು. ಕನ್ನಡದಲ್ಲೂ ಅಷ್ಟೇ, ಎಷ್ಟು ಕಲಿತರೂ ಸಾಲದು ಅನ್ನೋದೇ ಇದು. ಪ್ರತಿನಿತ್ಯ ಒಂದೊಂದು ಫ್ರೇಸಸನ್ನು, ಹೊಸ ಹೊಸ ಫ್ರೇಸಸನ್ನು ನಾವು ಕಲಿತಾನೆ ಹೋಗಬೇಕು. ಏನು ಫ್ರೇಸಸ್ ಅಂದರೆ ನೋಡಿ, ಸಿಂಪಲ್ಲಾಗಿ ನಾವು ಮಾಡುವಂಥ ಚಟುವಟಿಕೆಗಳನ್ನು ನಮಗೆ ಹೇಳಕ್ಕೆ ಬರಬೇಕು. ಫಸ್ಟ್ ನೋಡಿ, ವೇಕಪ್. ವೇಕಪ್ ಅಂದ್ರೇನು? ಎಚ್ಚರವಾಗು, ಎದ್ದೇಳು ಅಲ್ಲ, ಎದ್ದೇಳು ಅನ್ನೋಕ್ಕೆ get up. Okay, so turn off. Okay, so ಇದು ಆರ್ಡ್ರಾಗಿ ನಾನು ಹೇಳ್ತೀನಿ ನಿಮಗೆ. ಫಸ್ಟ್ ನಾವು ಬೆಳಗ್ಗೆ ಏನು ಮಾಡ್ತೀವಿ? ಎದ್ದೇಳ್ತೀವಿ ಅಲ್ಲ, ಎಚ್ಚರ ಆಗ್ತೀವಿ. ಫಸ್ಟ್ ನಮಗೆ ಎಚ್ಚರ ಆಗುತ್ತೆ. ಎಚ್ಚರ ಆದ ನಂತರ ನಾವು ಏನು ಮಾಡ್ತೀವಿ? ಅಲಾರ್ಮ್ ಆಫ್ ಮಾಡ್ತೀವಿ, ರೈಟ್? ಪ್ರತಿಯೊಂದು ಚಟುವಟಿಕೆ ಮಾಡೋದು ಜನರಲ್ ಆಗಿ. ಓಕೆ, ಕೆಲವರು ಅಲಾರ್ಮ್ ಆಫ್ ಮಾಡ್ದೇ, ಅಲಾರ್ಮ್ ಇಟ್ಕೊಳ್ದೇ ಎಚ್ಚರ ಆಗೋದುಂಟು. ಅದು ಬಿಟ್ಟು ಜನರಲ್ ಆಗಿ ನಾನು ಹೇಳ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶನ್ಸ್, ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ವೇಕಪ್. ಓಕೆ, ಸೊ ಎಚ್ಚರ ಆಗೋದು, ಅಲಾರ್ಮ್ ಆಫ್ ಮಾಡೋದು, ಎದ್ದೇಳೋದು, ಹಾಸಿಗೆ ಸರಿ ಮಾಡೋದು, ಮತ್ತು ಮುಖವನ್ನು ತೊಳೆಯೋದು, ಆ ಹಲ್ಲುಗಳನ್ನು ಉಜ್ಜೋದು, ಕೂದಲನ್ನು ಬಾಚೋದು, ಇದೇ ತಾನೇ ನಾವು ಬೆಳಗ್ಗೆ ಎದ್ದು ಮಾಡುವಂಥ ಕೆಲಸಗಳು. ಇದನ್ನು ಸ್ಪಷ್ಟವಾಗಿ ನಮಗೆ ಹೇಳಕ್ಕೆ ಬರಬೇಕು.
Okay, so first one, wake up, ಎಚ್ಚರವಾಗು. Turn off the alarm, alarm off ಮಾಡು. ಗೆಟ್ ಅಪ್, ಎದ್ದೇಳು. ಮೇಕ್ the bed, ಹಾಸಿಗೆ ಸರಿಪಡಿಸೋದಾಗಲಿ ಹಾಸಿಗೆಯನ್ನು ರೆಡಿ ಮಾಡೋದು, ಎರಡಕ್ಕೂ make the bed. Wash your face, ಮುಖ ತೊಳಿ. ಬ್ರಷ್ your teeth, ಹಲ್ಲುಜ್ಜು. Comb your hair, ಕೂದಲನ್ನು ಬಾಚು. ಕ್ಲಿಪ್ ನೈಲ್ಸ್, ಉಗುರು ಕಟ್ ಮಾಡು. ಪುಟ್ ಆನ್ ಮೇಕಪ್, ಮೇಕಪ್ ಹಾಕೋರು, ladies and gents both. Get dressed, ಬಟ್ಟೆ ಧರಿಸಿಕೊಳ್ಳುವುದು. Have breakfast, ತಿಂಡಿ ತಿನ್ನು. ಗೋ ಟು ಸ್ಕೂಲ್, ಶಾಲೆಗೆ ಹೋಗು ಅಥವಾ go to office. Okay, go to work, ಕೆಲಸಕ್ಕೆ ಹೋಗು, ರೈಟ್. ಇದೆಲ್ಲ ನಮಗೆ ಸ್ಪಷ್ಟವಾಗಿ ಹೇಳಕ್ಕೆ ಬರುತ್ತಾ? ಆಮೇಲೆ ನೋಡಿ, ಬಹಳ ಇದೆ ಇದು. ಓಕೆ, ಸೊ ಇದನ್ನು ಕನ್ನಡದಲ್ಲೂ ಹೇಳಕ್ಕೆ ಬರಬೇಕು, ಕನ್ನಡದಲ್ಲಿರೋದನ್ನು ಇಂಗ್ಲೀಷಲ್ಲಿ ಹೇಳೋಕ್ಕೆ ಬರಬೇಕು. ಆಮೇಲೆ ಎಕ್ಸಸೈಸ್, ಎಕ್ಸಸೈಸ್ ಮಾಡು, ವ್ಯಾಯಾಮ ಮಾಡು. Do house hold ಚೋರ್ಸ್, ಮನೆ ಕೆಲಸಗಳನ್ನು ಮಾಡು. ಡ್ರೈವ್ ಟು ವರ್ಕ್, ಕೆಲಸಕ್ಕೆ ಡ್ರೈವ್ ಮಾಡ್ಕೊಂಡು ಹೋಗು. Wait for the bus, bus. ಇದು ಈ ಥರದ್ದು ನಮಗೆ ದಿನನಿತ್ಯ ಅಟ್ಲೀಸ್ಟ್ ನೀವೊಂದು 30 ಅಥವಾ ಮಿನಿಮಮ್ 25 ಫ್ರೇಸ್ಗಳು ನೀವು ಡೈಲಿ ಕಲಿಬೇಕು. ಓಕೆ, ಸೊ ಇದು ನೀವು ಬಾಯ್ಪಾಠ ಮಾಡಬೇಕಾಗಿರೋದು. ಇದರಿಂದನೇ ನಾವು ಸೆಂಟೆನ್ಸ್ ಮಾಡೋದು. ಉದಾಹರಣೆಗೆ ಇದೊಂದು wait for the bus. Okay, wait for the bus ಒಂದು ಕ್ರಿಯಾಪದ ತೊಗೊಳ್ಳೋಣ, ಅಥವಾ ಸಿಂಪಲ್ ಆಗಿರೋದು ಯಾವುದಾದ್ರು ತೊಗೊಳ್ಳೋಣ. ವಾಶ್ your face ತೊಗೊಳ್ಳೋಣ, ಮುಖ ತೊಳೆಯುವುದು. ವಾಶ್ your face, ಇದರಲ್ಲೇ ಎಷ್ಟು ಸೆಂಟೆನ್ಸ್ ಮಾಡ್ಬೋದು ಕನ್ನಡದಲ್ಲಿ? ಮುಖ ತೊಳೆಯುವುದು ಕನ್ನಡದಲ್ಲಿ ಕೇಳಬೇಕಂದ್ರೆ, ನೀನು ಮುಖ ತೊಳೆದ್ಯಾ, ನೀನು ಮುಖ ತೊಳಿತಾ ಇದೆಯಾ, ನೀನು ಎಷ್ಟೊತ್ತಿಗೆ ಮುಖ ತೊಳೆದೆ, ನೀನು ಯಾಕೆ ಮುಖ ತೊಳೆದೆ, ರೈಟ್, ನೀನು ಹೆಂಗೆ ಮುಖ ತೊಳೆದೆ, ನಿನ್ನ ಜೊತೆಗೆ ಬೇರೆ ಯಾರಾದರೂ ಮುಖ ತೊಳೆದ್ರಾ? ಎಲ್ಲ ಪದದಲ್ಲೂ ಎಲ್ಲ ಸೆಂಟೆನ್ಸಲ್ಲೂ ನಿಮಗೆ ಮುಖ ತೊಳೆಯುವುದು ಒಂದು ಇದ್ದೇ ಇದೆ ತಾನೇ. ಸೊ ಸೆಂಟೆನ್ಸ್ ಕನೆಕ್ಟ್ ಆಗೋದು ಫ್ರೇಸ್ ಮಧ್ಯೆ. ಫ್ರೇಸ್ ನಾವು ಫಸ್ಟು ಫೋಕಸ್ ಮಾಡಬೇಕು. ಫ್ರೇಸ್ ಅಂದ್ರೇನು? It's nothing but group of words. It can be 2 words or 3 words or maybe more than 3 words. Okay, so ಇದು ಒಂದು ಗೊತ್ತಿದ್ದರೆ ನಿಮಗೆ ಇದರಿಂದ ನಾವು ಹಲವಾರು ಪ್ರಶ್ನೆಗಳನ್ನು ಕೇಳ್ಬೋದು. ಇನ್ನೊಂದು ನೋಡಿ, ವಾಶ್ your face ಆಯಿತು, ಬ್ರಷ್ your teeth, ಹಲ್ಲುಜ್ಜಿದೆಯಾ, ಎಷ್ಟೊತ್ತಿಗೆ ಹಲ್ಲುಜ್ಜಿದೆ, ಯಾಕೆ ಹಲ್ಲುಜ್ಜಿದೆ, ಹೆಂಗೆ ಹಲ್ಲುಜ್ಜಿದೆ, ಈಗ ಹಲ್ಲುಜ್ತಾ ಇದೆಯಾ, ನಾಳೆ ಇಷ್ಟೊತ್ತಿಗೆ ಹಲ್ಲುಜ್ತೀಯಾ, ನಿನ್ನೆ ಇಷ್ಟೊತ್ತಿಗೆ ಹಲ್ಲುಜ್ಜಿದೆಯಾ, ಮೊನ್ನೆ ಇಷ್ಟೊತ್ತಿಗೆ ಹಲ್ಲುಜ್ತಾ ಇದೆಯಾ ನೀನು, ಅಲ್ವಾ? ಸೊ ಇವೇ ಸೆಂಟೆನ್ಸ್ಗಳು. ಓಕೆ, ಸೊ ಇದು ಗೊತ್ತಾ? ಇದು ಗೊತ್ತಿದ್ದರೆ ನಿಮಗೆ ಇಂಗ್ಲೀಷ್ ಈಸಿಯಾಗಿ ಕಲಿಬೋದು. ಇದು ಗೊತ್ತಿಲ್ಲ ಅಂತ ಹೇಳಿದ್ರೆ ನಮಗೆ ಮಾತಾಡಲಿಕ್ಕೆ ಇದು ಸಿಗೋದಿಲ್ಲ, ಏನು ಪದಗಳು ಸಿಗೋದಿಲ್ಲ. ಏನು ಯಾವುದ್ರ ಬಗ್ಗೆ ಕೇಳ್ತಾ ಇದ್ದೀರಾ ನೀವು? ಅಡುಗೆ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಅಡುಗೆ ಮಾಡ್ತಾ ಇದೀಯಾ ನೀನು? ಸೊ ಕುಕ್ಕಿಂಗ್ ಅನ್ನೋದು ಗೊತ್ತಿರಬೇಕಲ್ವ ನಿಮಗೆ? ನೆಲ ಒರೆಸ್ತಾ ಇದೆಯಾ? ನೆಲ ಒರೆಸುವುದು ಗೊತ್ತಿರಬೇಕು. ಕಸ ಗುಡಿಸ್ತಾ ಇದೆಯಾ? ಕಸ ಗುಡಿಸುವುದು ಅನ್ನೋದು ಹೇಳಲಿಕ್ಕೆ ಗೊತ್ತಿರಬೇಕು. ಆಫೀಸಿಗೆ ಹೋಗ್ತಾ ಇದೆಯಾ? Go to or going to office ಗೊತ್ತಿರಬೇಕು.
ಓಕೆ, ನೀನು ಆಫೀಸಲ್ಲಿ ಇದೆಯಾ? At office. ಅಥವಾ ಮಾರ್ಕೆಟಿಗೆ ಹೋಗ್ತೀಯಾ? Go to market. ಹಾಸ್ಪಿಟಲಿಗೆ ಹೋಗ್ತೀಯಾ? Go to hospital. So ಇವೆಲ್ಲ phrases. These things are very important. ಎಲ್ಲದಕ್ಕಿಂತ ಮುಖ್ಯವಾಗಿ, ಸೆಂಟೆನ್ಸ್ ಮಾಡೋದಕ್ಕಿಂತ ಮುಖ್ಯವಾಗಿ ನಿಮಗೆ ಇದೇ ಮೇಯ್ನಾಗಿ ಬೇಕಾಗಿರೋದು. ಓಕೆ ಸರ್, ಇದೆಲ್ಲ ಗೊತ್ತು ನಮಗೆ, ಸೆಂಟೆನ್ಸ್ ಮಾಡೋದು ಹೇಳ್ಕೊಡಿ ಅಂತ ಏನಾದರೂ ಇದ್ದರೆ, ಆ ಲೆವೆಲಲ್ಲಿ ನೀವಿದ್ದರೆ, let's move on to making sentences. Okay, ಸೆಂಟೆನ್ಸನ್ನು ಯಾವ ಥರ ಮಾಡೋದು ಅಂದರೆ ಬೇಸಿಕ್ಕಾಗಿ ನಿಮಗೆ ಸೆಂಟೆನ್ಸ್ ಮಾಡಲಿಕ್ಕೆ ನೋಡೋಣ. ಫಸ್ಟು ನಾವು ಡಿಫ್ರೆನ್ಸ್ ತಿಳ್ಕೊಳ್ಳೋಣ, ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗಿರೋ ವ್ಯತ್ಯಾಸ, ಮತ್ತು ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಸೆಂಟೆನ್ಸ್ ಹೇಗೆ ಮಾಡ್ಬೋದು. ಒಂದು ಸೆಂಟೆನ್ಸ್ ನಾವು ಮಾಡಬೇಕಾದ್ರೆ ಏನು ಮಾಡಬೇಕು? ನಮ್ಮ ಕಣ್ಣೆದುರಿಗೆ ಏನಾದರೂ ಒಂದು ಕಾಣಬೇಕು, ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ನಾವು ಮಾತಾಡಬೇಕಲ್ವಾ? ಈಗ ನೋಡಿ, ಇದೊಂದು ಪುಸ್ತಕ. ಇದನ್ನು ಕನ್ನಡದಲ್ಲಿ ಏನು ಹೇಳ್ತೀವಿ? ಇದು ಏನು? ಪ್ರಶ್ನೆ ಕೇಳೋದು, ಇದೇನಿದು, ಇದು ಏನು? ಇಂಗ್ಲೀಷಲ್ಲೂ ನಮಗಿದು ಬರಬೇಕಲ್ವಾ, ಇದು ಏನು ಅನ್ನೋಕ್ಕೆ. ಓಕೆ, ಸೊ ಇಂಗ್ಲೀಷಲ್ಲಿ ಇದು ಏನು ಅನ್ನಲಿಕ್ಕೆ what is this ಅಥವಾ ವಾಟ್ಸ್ this. ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗೆ ಸೆಂಟೆನ್ಸ್ಗೆ ವ್ಯತ್ಯಾಸ ನೋಡೋಣ. ಓಕೆ, ಇಲ್ಲಿ ನೋಡಿ, ಇದು ಒಂದು ಪುಸ್ತಕ. ಉತ್ತರ ಏನು? ಇದು ಒಂದು ಪುಸ್ತಕ. This is a book. Okay, next. So ನೋಡಿ, ನಾನು ಆಗಲೇ ಹೇಳಿದೆ ನಿಮಗೆ ದಿಸ್ ಅಂದರೆ ಏನು? ಇದು. ಈ ಪುಸ್ತಕ ನಿಮಗೆ ಗೊತ್ತು. ಒಂದು ಪುಸ್ತಕ, ಒಂದು ಅಂತ ಬಂದಾಗ ಇಂಗ್ಲೀಷಲ್ಲಿ ಎ ಯೂಸ್ ಮಾಡ್ತೀವಿ. ಏನ ನಾವು ಎ ಅಂತಲೇ ಹೇಳಲ್ಲ, ಅ ಅಂತ ಹೇಳೋದು. This is a book, ಒಂದು ಪುಸ್ತಕ. ಇದು ಒಂದು ಪುಸ್ತಕ. ಇದೇನಿದು? ಇದೊಂದು ಪುಸ್ತಕ. ದಿಸ್ ಅನ್ನೋದಕ್ಕೆ ಇದು, ಅ ಬುಕ್ ಅನ್ಲಿಕ್ಕೆ ಒಂದು ಪುಸ್ತಕ. ಆಯ್ತಲ್ಲ, ಸೆಂಟೆನ್ಸ್ ಇಲ್ಲೇ ಆಯ್ತಲ್ಲ. ಇದು ಒಂದು ಪುಸ್ತಕ, this a book. This a book ಮಧ್ಯದಲ್ಲಿ ಈಸಿ ಆಗ್ತಿದೆ. This is the difference. Okay, so ಇದು ಒಂದು ಪುಸ್ತಕ, ಕನ್ನಡದಲ್ಲಿ ಹೇಳಬೇಕಾದ್ರೆ ಇದೊಂದು ಪುಸ್ತಕ. ಸೊ ಇದು ಅನ್ಲಿಕ್ಕೆ ದಿಸ್, ಒಂದು ಪುಸ್ತಕ ಅನ್ಲಿಕ್ಕೆ a book. This a book, that's wrong. Okay, ಇದು ಈಸ್ ಯಾಕಿದೆ ಅಂತ ಹೇಳಿದ್ರೆ ಇದು ಒಂದು ಪುಸ್ತಕ ಇದೆ. ಕನ್ನಡದಲ್ಲಿ ನಾವು ಇದನ್ನು ಬಳಸ್ತೀವಾ? ಸಾಮಾನ್ಯವಾಗಿ ಬಳಸೋದಿಲ್ಲ, ಆದರೂ ಗ್ರಾಮ್ಯಾಟಿಕಲಾಗಿ ಅದಿದೆ. ಮತ್ತು ನಾರ್ತ್ ಕರ್ನಾಟಕದಲ್ಲಿ ಬಳಸ್ತಾರೆ, ರೈಟ್? ಬೀದರ್, ಗುಲ್ಬರ್ಗ, ರಾಯಚೂರು ಆ ಕಡೆ ಇರೋರು ಸಾಮಾನ್ಯವಾಗಿ ಇದನ್ನು ಬಳಸ್ತಾರೆ. ಇದೊಂದು ಪುಸ್ತಕ ಇದೆ, ಇದೊಂದು ಪೆನ್ ಇದೆ, ಇದೊಂದು ವಸ್ತು ಇದೆ, ರೈಟ್? ಸೊ ಆ ಇದೇನೇ is. So ಈ ಥರ ಡಿಫ್ರೆನ್ಸ್ ನಾವು ತಿಳ್ಕೊಬೇಕು. ಓಕೆ, ಸೆಂಟೆನ್ಸ್, ಒಂದು ಪುಸ್ತಕ ಏನೋ ನೋಡಿದ್ವಿ. ಪುಸ್ತಕ ಇಟ್ಕೊಂಡು ನಾವು ಸೆಂಟೆನ್ಸ್ ಹೇಗೆ ಮಾಡೋದು? ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು ಏನೇನು? ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು. ಓಕೆ, ಸೊ ಫಸ್ಟು ಪುಸ್ತಕನ ಇಟ್ಕೊಂಡು ಸೆಂಟೆನ್ಸ್ ಹೆಂಗೆ ಮಾಡೋದು ಅಂತ ನೋಡೋಣ. ಒಂದು ಪುಸ್ತಕಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? A book. Next, ಪುಸ್ತಕಕ್ಕೆ ಸಂಬಂಧಪಟ್ಟಂತಹ ವಿಷಯಗಳನ್ನು ನೋಡೋಣ. ಓದುವುದು, ಬರೆಯುವುದು, ಖರೀದಿಸುವುದು. ಪುಸ್ತಕಗಳನ್ನು ಏನೇನು ಮಾಡ್ಬೋದು? ಪುಸ್ತಕನ ಓದ್ಬೋದು, ಪುಸ್ತಕದಲ್ಲಿ ಬರೀಬೋದು, ಪುಸ್ತಕವನ್ನು ಖರೀದಿಸ್ಬೋದು, ಪುಸ್ತಕವನ್ನು ಕೊಡ್ಬೋದು, ತಗೋಬೋದು. ಸಿಂಪಲ್ ಆಗಿ. ಓಕೆ, ಸೊ ಒಂದು 5 ಸೆಂಟೆನ್ಸ್, 5 ವರ್ಡ್ಸನ್ನು ನಾನು ತೊಗೊಂಡಿದ್ದೀನಿ ಪುಸ್ತಕಕ್ಕೆ ಸಂಬಂಧಪಟ್ಟಿದ್ದು.
ಅದೇ ನಮಗೆ ಅಂದರೆ ಈಗ ಪುಸ್ತಕದ ಬಗ್ಗೆ ನಾವು ಸೆಂಟೆನ್ಸ್ ಮಾಡಬೇಕಂದ್ರೆ ನಮಗೆ ಏನೇನು ಬೇಕು, ಈ ವಿಷಯಗಳನ್ನು ಇಂಗ್ಲೀಷಲ್ಲಿ ಏನು? ಓದು ರೀಡ್, ಬರೆಯು ರೈಟ್, ಖರೀದಿಸು ಬೈ, ಕೊಡು ಗಿವ್, ತಗೋ ಟೇಕ್. ಇದರ ಅರ್ಥ ಏನು? ನೀವು ಇದನ್ನು ತಿಳ್ಕೊಂಡಿರಬೇಕು, ಹೌದು ಅಲ್ವಾ? ಒಂದು ವಿಷಯದ ಬಗ್ಗೆ ನಾವು ಏನಾದರೂ ಸೆಂಟೆನ್ಸ್ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಥ ವಿಷಯ ತಿಳ್ಕೋಬೇಕು. ಸೊ ಪುಸ್ತಕ ಅಂತ ತಗೊಂಡಾಗ ಪುಸ್ತಕದಲ್ಲಿ ಏನೇನು ಮಾಡ್ಬೋದು? You can read, you can write, you can buy, you can give a book to someone, you can take book from someone, right? Okay, so ಈಗ ರೀಡ್, ರೈಟ್ ಇವೆಲ್ಲ ಗೊತ್ತು, ಬುಕ್ ಗೊತ್ತು, ಇನ್ನೇನು? ಇನ್ನು ನಾನು. ಸೊ ಅದನ್ನು ಹೇಗೆ ಕನೆಕ್ಟ್ ಮಾಡೋದು? ಪುಸ್ತಕ ಗೊತ್ತು, ಪುಸ್ತಕದ ವಿಷಯಗಳು ನಮಗೆ ಗೊತ್ತು. ಓಕೆ, ಕನೆಕ್ಟ್ ಮಾಡೋದು ಹೇಗೆ? ನಾನು ಒಂದು ಪುಸ್ತಕ ಓದು. ಓಕೆ, ಸೊ ನಾನು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನಿಮಗೆ ಗೊತ್ತು ಐ. ನಾನು ಒಂದು ಪುಸ್ತಕ ಓದು ತಾ. ಸಿ ನೋಡಿ, ಇದು ಸೆಂಟೆನ್ಸ್ ಆಗುತ್ತಾ? ನಾನು ಒಂದು ಪುಸ್ತಕ ಓದು ಸೆಂಟೆನ್ಸ್ ಆಗುತ್ತಾ? ಇಲ್ಲ. ನಾನು ಒಂದು ಪುಸ್ತಕ ಓದುತ್ತಾ ಇದ್ದೀನಿ. ಓಕೆ, ಅದನ್ನು ಆಮೇಲೆ ಹೇಳ್ತೀನಿ. ಹಾಗೆ ಬರೆಯು. ಈಗ ತಾ ಬಂದಾಗ ಇಂಗ್ಲೀಷಲ್ಲಿ ಏನಾದರೂ ಹಾಕಬೇಕಲ್ವಾ? ಸೊ ಇಂಗ್ಲೀಷಲ್ಲಿ ತಾ ಅಂತ ಬಂದಾಗ ನಾವು ING ಹಾಕ್ತೀವಿ. ಓದು ರೀಡ್, ಅದಕ್ಕೆ ತಾ ಬಂದಾಗ ING ಹಾಕ್ತೀವಿ. ಓದುತ್ತಾ. ಈಗೇನಾಯಿತು? I reading a book. ಸರಿ ಇದೆಯಾ? ಸರಿ ಇಲ್ಲ. ಯಾಕೆಂದರೆ ನಾನು ಒಂದು ಪುಸ್ತಕ ಓದುತ್ತಾ ಏನು ಬರಬೇಕು? ಇದ್ದೀನಿ ಅಥವಾ ಇದ್ದೆ ಅಥವಾ ಇರ್ತೀನಿ, ಹಿಂಗೆ ಏನಾದರೂ ಬರ್ಬೇಕು ತಾನೆ. ಸೊ ಇದೆಲ್ಲದಕ್ಕೂ ಏನು ಬರುತ್ತೆ ನೋಡೋಣ. ಬರೆಯುತ್ತಾ, ಖರೀದಿಸುತ್ತಾ, ಕೊಡುತ್ತಾ. ಅದೇ ಥರ ಇಂಗ್ಲೀಷಲ್ಲೂ ನೀವು ಇಲ್ಲಿ ಎಲ್ಲ ING ಹಾಕಬೇಕು. ಓಕೆ, ಆಯಿತು. ಈಗ ನಾನು ಒಂದು ಪುಸ್ತಕ ಓದುತ್ತಾ ಉಳಿದಿರೋದೇನು? ಇದೀನಿ ಹಾಕಬೇಕು. ಈ ಇದೀನಿ ಇಂಗ್ಲೀಷಲ್ಲಿ ಇಲ್ಲಿ ಇಲ್ಲಿ ಬರುತ್ತೆ. ಕನ್ನಡದಲ್ಲಿ ಎಲ್ಲಿದೆ? ಕೊನೆಯಲ್ಲಿದೆ. ಇಂಗ್ಲೀಷಲ್ಲಿ ಎಲ್ಲಿ ಬಂತು ನೋಡಿದ್ರ? ಫಸ್ಟ್ ಆದಮೇಲೆ ಸೆಕೆಂಡಲ್ಲಿ I am. So this is the difference. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಇಂಗ್ಲೀಷ್ ಕನ್ನಡದಲ್ಲಿ ಹೇಗಿದೆ ಹಾಗೆ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, ಪದಗಳು ಗೊತ್ತು ನಮಗೆ, ನಾವು ಟ್ರಾನ್ಸ್ಲೇಟ್ ಮಾಡಿ ಸೆಂಟೆನ್ಸ್ ಮಾಡ್ತೀವಿ. That is absolutely wrong and it's foolishness.